Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹಿಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟರು ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ ಮತ್ತು ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It's only for education purpose ಆಗಿರುತ್ತೆ. ಮತ್ತು ಇಲ್ಲಿ ವೆರಿಫೈಡ್ ಜಾಬ್ ಅಪ್ಡೇಟ್ ಕೂಡ ಆಗಿರುತ್ತೆ. ಇಲ್ಲಿ ರೆಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರು ಕೂಡ ₹1 ಕೇಳಿದ್ರು ಕೂಡ ಯಾರಿಗೂ ₹1 ಕೂಡ ಪೇ ಮಾಡಬೇಡಿ. ಬಿಫೋರ್ ಅಪ್ಲೈಯಿಂಗ್ ಎನಿ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಆ ಜಾಬ್ ಯಾವುದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ನೋಡೋಣ.
ನೋಡಿ, ನಾನು ಇವತ್ತಿನ ಜಾಬ್ ಅಪ್ಡೇಟ್ ಕೊಡ್ತಾ ಇರೋದು ಬಂದುಬಿಟ್ಟು ಕ್ಲಿಯರ್ ಕೋಟ್ ಅಂತ ಹೇಳ್ಬಿಟ್ಟು, ಇದೊಂದು ಆಟೋಮೆಟಿಕ್ ಕಂಪ್ನಿ ಆಗಿದೆ. ಇದು ಲಂಡನಲ್ಲಿರೋದು. ಸೊ UK based company ಆಗಿದೆ. ಇದೊಂದು ಸ್ಟಾರ್ಟಪ್ ಆಗಿದೆ. ಇಲ್ಲಿ ಸುಮ್ಮನೆ ಲೈಕ್ 11 to 50 members ಇದ್ದಾರೆ ಅಷ್ಟೇ. ಇದೊಂದು ವೆಹಿಕಲ್ ಇನ್ಸ್ಪೆಕ್ಷನ್ ಸಿಂಪ್ಲಿಫೈಡ್ ಕಂಪ್ನಿ ಆಗಿದೆ. ಸೊ ಇದ್ರ ಬಗ್ಗೆ ನೋಡೋದಾದರೆ, ಇದು ಆಟೋಮೆಟಿಕ್ ಡ್ಯಾಮೇಜ್ ಡಿಟೆಕ್ಷನ್ ಮಾಡೋದು ಮತ್ತು ಅಲರ್ಟ್ ಮಾಡೋದು, in case of any damage ಇದ್ದರೆ ಗೈಡ್ ಮಾಡೋದೆಲ್ಲ ಆಗಿರುತ್ತೆ. So transparent vehicle hand over increase accountability with the drivers, reduce the damage cost for fleet owners ಅಂತ ಕೂಡ ಹೇಳಿದ್ದಾರೆ. ಸೊ ಇವರು nearly a million vehicle get inspected each month using the Clear Quote AI across the India, UK, Europe and the Middle East ಅಂತ ಕೂಡ ಹೇಳಿದ್ದಾರೆ. ಇವ್ರ ಟೀಮ್ ಎಲ್ಲೇ ಲೊಕೇಟ್ ಆಗಿದೆ ಅಟ್ ಪ್ರೆಸೆಂಟ್ ಅಂದರೆ UK, UAE ಅಂದರೆ ದುಬೈ ಮತ್ತು ಇಂಡಿಯಾದಲ್ಲಿ ಲೊಕೇಟ್ ಆಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಇಂಡಿಯಾದಲ್ಲಿ ಕೂಡ ಇದೆ, ಮೂರೇ ಲೊಕೇಶನಲ್ಲಿ ಇರೋದು. ನಾವು ಆಲ್ರೆಡಿ ಹೇಳ್ದಂಗೆ ಇದು ಇಂಡಿಯಾದಲ್ಲಿ ಕೂಡ ಇದೆ. ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್. ಇದು ಇಂಡಸ್ಟ್ರಿ ಬಂದುಬಿಟ್ಟು ಆಟೋಮೆಟಿಕ್ ಇಂಡಸ್ಟ್ರಿ ಆಗಿರುತ್ತೆ. ಸೊ ಇಲ್ಲಿ 11 to 50 members size ಅಂತ ಇದ್ದಾರೆ. ಬಟ್ ಇಲ್ಲಿ ಆಲ್ರೆಡಿ 145 ಮೆಂಬರ್ಸ್ ವರ್ಕ್ ಮಾಡ್ತಿದ್ದಾರೆ ಕಂಪ್ನೀಲಿ. ಇದು ಹೆಡ್ ಕ್ವಾರ್ಟರ್ ಬಂದುಬಿಟ್ಟು ಲಂಡನ್, UKಲಿರೋದು. 2019ರಲ್ಲಿ ಫೌಂಡ್ ಆಗಿರೋದು. ಇದೊಂದು ಪ್ರೈವೇಟ್ ಕಂಪ್ನಿ ಆಗಿರುತ್ತೆ. ಇನ್ನು ಪೋಸ್ಟ್ಗಳು ನೋಡೋದಾದರೆ ನೀವು ನೋಡ್ಕೋಬೋದು. ಬಟ್ ಇಲ್ಲಿ ನಾವು ಜಾಬ್ ನೋಡ್ತಾ ಇರೋದು. ಸೊ ಇಲ್ಲಿ ನೀವು ಲಿಂಕ್ಡಿನ್ಗೆ ಹೋಗಿ ಈ ಕಂಪ್ನಿ ಮೇಲೆ ಕ್ಲಿಯರ್ ಕೋಟ್ ಅಂತ ಟೈಪ್ ಮಾಡಿ ಜಾಬ್ಗೆ ಹೋಗಬೇಕು. ನಾವು ಫಸ್ಟೇ ಇದೇನೆ ನಾವು ಓಪನ್ ಮಾಡಬೇಕು. Like customer success associate US ಮತ್ತು UK ಅವ್ರಿಗೆ ಏನು ಇದು ಕೊಡಬೇಕು ಅಂದರೆ ಗೈಡೆನ್ಸ್ ಕೊಡಬೇಕು. ಇದು ಇಂಡಿಯಾ ಲೊಕೇಶನ್ ಇರೋರಿಗೆ ಹೈಯರ್ ಮಾಡ್ತಿದ್ದಾರೆ. ಇದು ಫುಲ್ ಟೈಮ್ ಆಗಿರುತ್ತೆ ಮತ್ತು ರಿಮೋಟ್ ಪೊಸಿಷನ್ ಕೂಡ ಆಗಿರುತ್ತೆ. ಇನ್ನು ನೀವು ಇಲ್ಲೇ ನೋಡ್ಬೋದು, ಸ್ಯಾಲರಿ ರೇಂಜ್ ಬಂದ್ಬಿಟ್ಟು 5 ಲ್ಯಾಕಿಂದ 8 ಲ್ಯಾಕ್ ಪರ್ ಆನಮ್ ಕೂಡ ಇದೆ. ಪ್ಲಸ್ ಹೆಲ್ತ್ ಇನ್ಸೂರೆನ್ಸ್ ಮತ್ತು ESOPs ಕೂಡ ಇದೆ ಅಂತ ಹೇಳಿದ್ದಾರೆ. ಇದು ರಿಮೋಟ್ ಮತ್ತು ಇಂಡಿಯಾ ಬೇಸ್ಡ್ ಪೊಸಿಷನ್ ಆಗಿರುತ್ತೆ. ಇಲ್ಲಿ Clear Quote offer inspection app for automotive customer to help automate damage assessment as a SaaS solution ಅಂತ ಕೂಡ ಹೇಳಿದ್ದಾರೆ. ನಮ್ದು ಏನಾದರೂ ಡ್ಯಾಮೇಜ್ ಏನಾರು ಆಗಿದ್ದರೆ ನಮ್ಮದು ಅಂದರೆ ವೆಹಿಕಲು, ಅದನ್ನ AI use ಮಾಡಿಕೊಂಡು ನಾವು ಬೇಗ ಕಂಡುಹಿಡಿಬೋದು.
We are looking for customer success associate to join our growing team and drive customer satisfaction and retention ಅಂತಂದರೆ ಇವರು ಕಸ್ಟಮರ್ ಸಕ್ಸಸ್ ರೋಲ್ಗೆ ಹೈಯರ್ ಮಾಡ್ತಾ ಇದೀವಿ ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಇನ್ನು ಓವರ್ ವ್ಯೂ ನೋಡೋದಾದರೆ, customer success associate supporting Clearcoat customer in the UK, EU and US ಅಂತಂದರೆ ಯುರೋಪ್ ಮತ್ತು ಈ ಕಂಟ್ರೀಸ್ಗಳಿಗೆ ಸಪೋರ್ಟ್ ಮಾಡಬೇಕು ನಾವು ಇಂಡಿಯಾದಲ್ಲಿ ಇಟ್ಕೊಂಡು ಅಂತ ಕೂಡ ಹೇಳಿದ್ದಾರೆ. You will be primary point of contact for customer support, onboarding, responding to product usage queries and using ಅಂತಂದರೆ ನಮ್ಮನ್ನೇ ಅವರು ಕಂಪ್ನಿ ಕಡೆಯಿಂದ ಫಸ್ಟ್ ಕಾಂಟ್ಯಾಕ್ಟ್ ಮಾಡೋದು ಯಾರೇ ಆದ್ರೂ ಲೈಕ್ ಕಸ್ಟಮರ್ ಕೇರ್ ಅವರೇನೆ. ಸೊ ನಾವೇನೇ ಫಸ್ಟ್ ಪಾಯಿಂಟ್ ಆಫ್ contact ಆಗಿರ್ತೀವಿ ಅವ್ರಿಗೆ ಏನಾದ್ರು ಇಶ್ಯೂ ಬಂದರೆ ಅಂತ ಕೂಡ ಹೇಳಿದ್ದಾರೆ. Ensuring they maximise value from using our product while maintaining the exceptional satisfaction level. So ನಾವು ಅವ್ರಿಗೆ ಅಸಿಸ್ಟ್ ಮಾಡೋದು ಯಾವ ಥರ ಇರಬೇಕು ಅಂತಂದರೆ ಅವ್ರಿಗೆ ಸ್ಯಾಟಿಸ್ಫೈ ಕೂಡ ಆಗಿರಬೇಕು, ಆ ಥರ ಅಸಿಸ್ಟ್ ಮಾಡಬೇಕಾಗಿರುತ್ತೆ ಇಲ್ಲಿ. ಇನ್ನು ಕೀ ರೆಸ್ಪಾನ್ಸಿಬಿಲಿಟೀಸ್ ಏನು, ಈ ರೋಲಲ್ಲಿ ಏನು ಮಾಡ್ತೀವಿ ಡೇ ಟು ಡೇ ಆ್ಯಕ್ಟಿವಿಟೀಸ್ ಎಲ್ಲ ಅಂತಂದರೆ ನೋಡಿ ಇಲ್ಲಿ, build a strong relationship with a customer and understand their business needs ಅಂತ ಹೇಳಿದ್ದಾರೆ. ಸೊ ಅವ್ರ ಜೊತೆ ಮಾತಾಡಿ ಅವ್ರದ್ದು ಬಿಸ್ನೆಸ್ ನೀಡ್ ಏನಿದೆ ಅನ್ನೋದೆಲ್ಲ ನಾವು ಅರ್ಥ ಮಾಡ್ಕೋಬೇಕು. Provide technical support and troubleshooting assistance, identifying the root cause of issue reported ಅಂತಂದರೆ ಸೇಮ್ ಇಶ್ಯೂ ರಿಪೀಟ್ ಆಗ್ತಾ ಇದೆ, ಅದು ರೂಟ್ ಕಾಸ್ ಏನು ಅಂತಂದರೆ ಏನು ಮೇನ್ ಪ್ರಾಬ್ಲಮ್ ಏನಾಗ್ತಿದೆ ಅನ್ನೋದನ್ನೆಲ್ಲ ಐಡೆಂಟಿಫೈ ಮಾಡಿ ಅದಕ್ಕೆ ಸೊಲ್ಯೂಷನ್ ಕೂಡ ಕೊಡಬೇಕಾಗಿರುತ್ತೆ. ಇಲ್ಲಿ monitor customer application usage metrics and identifying the improvement opportunity ಅಂತಂದರೆ ಅವ್ರು ಯಾವ ಥರ ಯೂಸ್ ಮಾಡ್ತಾ ಇದ್ದಾರೆ ಅವ್ರ ವೆಹಿಕಲ್ನ ಮತ್ತು ಯಾವುದರಿಂದ ಡ್ಯಾಮೇಜ್ ಆಗ್ತಿದೆ ಅನ್ನೋದೆಲ್ಲ ಐಡೆಂಟಿಫೈ ಮಾಡಿ ಯಾವ ಥರ ಇಂಪ್ರೂವ್ ಮಾಡ್ಬೋದು ಅನ್ನೋದನ್ನ ಅವ್ರಿಗೆ ಸಜೆಷನ್ ಕೊಡ್ಬೋದು. ಯಾವ ಥರ ಯೂಸೇಜ್ ಕಮ್ಮಿ ಮಾಡೋದು ಮತ್ತು ಡ್ಯಾಮೇಜ್ ಎಲ್ಲ ಯಾವ ಥರ ಕಮ್ಮಿ ಮಾಡಿಕೊಳ್ಳೋದು ಅನ್ನೋದು ಇಂಪ್ರೂವ್ಮೆಂಟ್ ಸಜೆಷನ್ ಕೊಡಬೇಕಾಗಿರುತ್ತೆ. ಇಲ್ಲಿ conduct onboarding session and training session as required ಅಂತಂದರೆ ಆನ್ಬೋರ್ಡಿಂಗ್ ಅಂತಂದರೆ ಅವರು ನಮ್ಮ ಆ್ಯಪ್ನ ಯೂಸ್ ಮಾಡೋಕ್ಕೆ ಅಂದರೆ ರಿಜಿಸ್ಟರ್ ಆಗೋಕ್ಕೆ ಅದಕ್ಕೆ ಏನಾದ್ರು ಇಶ್ಯೂ ಬಂದರೆ ನಾವು ಅವ್ರಿಗೆ ಸಜೆಸ್ಟ್ ಕೂಡ ಮಾಡಬೇಕು. ಇಲ್ಲಿ collaborate with the product engineering team to advocate for customer needs ಅಂತ ಕೂಡ ಹೇಳಿದ್ದಾರೆ. ಬೇರೆ ಬೇರೆ ಟೀಮವ್ರ ಜೊತೆನೂ ಕೂಡ ನಾವು ಟೈಅಪ್ ಆಗಿ ಅವ್ರಿಗೇನೋ ಇಶ್ಯೂ ಬಂದರೆ ನಾವು ಸಪೋರ್ಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ನೋಡೋದಾದರೆ track and report and key customer success metrics ಅಂತಂದರೆ ಅವ್ರದ್ದು ಏನಾದರೂ ಇದ್ದರೆ ಟ್ರ್ಯಾಕ್ ಮಾಡಬೇಕು. ಮತ್ತು ಮೇಂಟೈನ್ SLA ಅಂತಂದರೆ ಆಲ್ರೆಡಿ ಹೇಳ್ದಂಗೆ ಇಲ್ಲಿ ರೆಸ್ಪಾನ್ಸ್ ಆ್ಯಂಡ್ ಇಶ್ಯೂ ರೆಸೊಲ್ಯೂಷನ್ ಈ ಒಂದು ಟೈಮ್ ಪೀರಿಯಡ್ ಇರುತ್ತೆ, ಆ ಟೈಮ್ ಪೀರಿಯಡಲ್ಲೇ ನಾವು ಅಸಿಸ್ಟ್ ಮಾಡಬೇಕು. Email, WhatsApp and occasionally video call best ಅಂತ ಸಪೋರ್ಟ್. ಸೊ ಇಷ್ಟೆಲ್ಲ ಮಾಡಬೇಕಾಗಿರುತ್ತೆ ನಾವು ಈ ರೋಲಲ್ಲಿ. ಇನ್ನು ರಿಕ್ವೈರ್ಡ್ ಕ್ವಾಲಿಫಿಕೇಷನ್ ಬಂದುಬಿಟ್ಟು excellent English communication skills, written and verbal communication skills ಇರಬೇಕು. ಅಂತಂದರೆ ಇಂಗ್ಲೀಷ್ ಮಾತಾಡೋಕ್ಕೂ ಬರಬೇಕು, ಬರೆಯೋಕ್ಕೂ ಬರಬೇಕು. ನಾವು US ಮತ್ತು UK business ಅವರ್ಸಲ್ಲಿ ವರ್ಕ್ ಮಾಡಬೇಕಾಗಿರುತ್ತೆ. ನೈಟ್ ಶಿಫ್ಟಲ್ಲೂ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ.
ನೆಕ್ಸ್ಟ್ ಇಲ್ಲಿ ಕಸ್ಟಮರ್ ಸೆಂಟ್ರಿಕ್ ಮೈಂಡ್ಸೆಟ್ ಇರಬೇಕು ಮತ್ತು genuine interest in helping customer success ಅಂತಂದರೆ ಕಸ್ಟಮರ್ಗೆ ಜೆನ್ಯೂನಾಗಿ ಹೆಲ್ಪ್ ಮಾಡೋಕ್ಕೂ ರೆಡಿ ಇರಬೇಕು. ಮತ್ತು ಇಲ್ಲಿ ಆಟೋಮೇಟಿವ್ ಇಂಡಸ್ಟ್ರಿ ಇಂಟ್ರೆಸ್ಟ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ should have Android or iPhone device, laptop, stable internet. ಇಲ್ಲಿ ಈ ಮೂರಲ್ಲಿ ಯಾವ್ದಾದ್ರು ಇದ್ದರೆ ಓಕೆ, ಮೊಬೈಲಲ್ಲಿ ಕೂಡ ಈ ವರ್ಕ್ ಮಾಡ್ಬೋದು. Should have Android ಇರಬೇಕು ಆರ್ ಐಫೋನ್ ಡಿವೈಸ್, ಅಂದರೆ ಲ್ಯಾಪ್ಟಾಪರ ಇರ್ಬೋದು, ಮತ್ತು ಇಲ್ಲಿ ಐಫೋನ್ ಇದ್ರೂ ಓಕೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಬೋನಸ್ ಕ್ವಾಲಿಫಿಕೇಷನ್ ಏನೇನು ಬೇಕು ಅಂತಂದರೆ not mandatory but preferable ಅಂತಂದರೆ working with a small medium size ಬಿಸ್ನೆಸ್ಸನ್ನು work ಮಾಡಿದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಮತ್ತು ನೀವೇನಾದ್ರು US UK client ಜೊತೆ ಏನಾದ್ರು ವರ್ಕ್ ಮಾಡಿದರೆ ಅದು ಬೆನಿಫಿಟೆಡು. ಮತ್ತು ಇಲ್ಲಿ ನೋಡೋದಾದರೆ ಇನ್ನು what we offer, ಏನು ಆಫರ್ ಮಾಡ್ತಾವ್ರೆ ಇವರು ಅಂತಂದರೆ competitive pay and stocks options ಕೂಡ ಇದೆ. ಸ್ಟಾಕ್ಸ್ ಕೂಡ ಕೊಡ್ತಿದ್ದಾರೆ ಇವರು. Opportunity to work with the cutting edge automation ಅಂತ. ಮತ್ತು ಇಲ್ಲಿ ರಿಮೋಟ್ ವರ್ಕ್ ಇರುತ್ತೆ. ಮತ್ತು ಪ್ರೊಫೆಷ್ನಲ್ ಡೆವಲಪ್ಮೆಂಟ್ಗೆ ಆಪರ್ಚುನಿಟಿ ಕೊಡ್ತಿದ್ದಾರೆ ಅಂತಂದರೆ ನೀವೇನೋ ಕೋರ್ಸ್ ಪರ್ಚೇಸ್ ಮಾಡಿದ್ರು ಆ ದುಡ್ಡು ಇವರೇನ ಕೊಡ್ತಾ ಇದ್ದಾರೆ. ಸೊ ಈಗ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಬೇಕು. ನಾನು ಈ ಲಿಂಕ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಇದು ಫುಲ್ ನೇಮು, ಇಮೇಲ್ ಅಡ್ರೆಸ್ಸು, ನಮ್ಮ ರೆಸ್ಯೂಮೆ ಅಪ್ಲೋಡ್ ಮಾಡಬೇಕು. Why are interested in the specific role ಅಂತ ಕೇಳಿದ್ದಾರೆ. ನಿಮ್ಮ ಸ್ಕಿಲ್ಸು ಮತ್ತು ನಿಮ್ಮ ಇಂಟ್ರೆಸ್ಟ್ ಇಲ್ಲ ಹಾಕ್ಕೊಳ್ಳಿ. Why you, ನೀವೇ ಯಾಕೆ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ನೀವು ಹೇಳ್ದಂಗೆ ನಿಮ್ಮ ಅಚೀವ್ಮೆಂಟ್ಸ್ ಏನಾರು ಇದ್ದರೆ, ನಿಮ್ಮದು ಸ್ಕಿಲ್ಸ್ ಏನಾರು ಇದ್ದರೆ ಹಾಕೋಬೋದು. ಇನ್ನು ನೆಕ್ಸ್ಟು ಸೋರ್ಸ್ ಕೇಳಿದ್ದಾರೆ. ಮ್ಯಾಂಡೇಟರಿ ಏನಿಲ್ಲ, ಬಟ್ ಲಿಂಕ್ಡಿನ್ ಅಂತ ಹಾಕ್ಕೊಳ್ಳಿ. ಡೇಟ್ ಅಪ್ಲೈಡ್ ಅಂತ ಇದೆ. ನೆಕ್ಸ್ಟ್ ಅದಾದಮೇಲೆ ಸಬ್ಮಿಟ್ ಅಂತ ಕೊಡಿ. ಸೊ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿಲ್ಲ, ಬಟ್ ಇಲ್ಲಿ ಅಟ್ಲೀಸ್ಟ್ 12th ಆದ್ರು ಪಾಸ್ ಆಗಿರಬೇಕು. 12th ಮತ್ತು ಡಿಗ್ರಿ ಪಾಸ್ ಆಗಿರೋರು ಈ ರೋಲ್ಗೆ ಅಪ್ಲೈ ಮಾಡ್ಕೊಳ್ಳಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. So ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ have a nice day. Bye. Thank you.